ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.SGnanHubಗೆ ಸ್ವಾಗತ. ಇಂದು ನಾವು ನಮ್ಮ ಭಾರತದ ಹೆಮ್ಮೆಯ ಪುತ್ರಿ ಕಿತ್ತೂರು ರಾಣಿ ಚೆನ್ನಮ್ಮ ಇವರ ಬಗ್ಗೆ ಮಾಹಿತಿಯನ್ನು ಪಾಯಿಂಟ್ ಬೈ ಪಾಯಿಂಟ್ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ಇಲ್ಲ ಅಂದರೆ ಮಾಹಿತಿ ಕಂಪ್ಲೀಟಾಗಿ ನಿಮಗೆ ರೀಚ್ ಆಗೋದಿಲ್ಲ. ಇದು ಬಹಳ ಚಿಕ್ಕ ವಿಡಿಯೋ ಆಗಿದೆ ಮಕ್ಕಳೇ. ಇವರ ಜೀವನ ಚರಿತ್ರೆಯನ್ನು ಸಂಪೂರ್ಣವಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾದರೆ ಈಗ ಶುರು ಮಾಡೋಣ. ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ 20 ಸಾಲುಗಳು. ಕಿತ್ತೂರು ರಾಣಿ ಚೆನ್ನಮ್ಮ ಕರ್ನಾಟಕದ ವೀರ ಮಹಿಳೆ. ನೋಡಿ, ಇವರು ಮೊದಲು ಸ್ವತಂತ್ರ ಭಾರತದ ಮೊದಲನೆಯ ಸ್ವತಂತ್ರ ಹೋರಾಟಗಾರ್ತಿಯಾಗಿದ್ದಾರೆ. ನಮ್ಮ ಕರ್ನಾಟಕದ ಹೆಮ್ಮೆ ಇವರು. 2. ಅವರು 1778ರಲ್ಲಿ ಅಕ್ಟೋಬರ್ 23ರಂದು ಜನಿಸಿದರು. 3. ಕಿತ್ತೂರು ಸಂಸ್ಥಾನದ ರಾಜ ಮಲ್ಲಸರ್ಜನನ್ನು ವಿವಾಹವಾದರು. 4. ದತ್ತುಪುತ್ರನ ಹಕ್ಕಿಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದರು. 5. 1824ರಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. 6. ಬ್ರಿಟಿಷರ ಸೈನಿಕರನ್ನು ಧೈರ್ಯದಿಂದ ಎದುರಿಸಿದರು. 7. ಅವರು ಅವರ ವೀರತ್ವ ಮತ್ತು ಸ್ವಾಭಿಮಾನದ ಸಂಕೇತವಾಗಿದ್ದಾರೆ. ಇವರು ವೀರತ್ವ ಮತ್ತು ಸ್ವಾಭಿಮಾನದ ಸಂಕೇತವಾಗಿದ್ದಾರೆ. 8. ಕಿತ್ತೂರಿನ ಕೋಟೆಯು ಅವರ ಹೋರಾಟಕ್ಕೆ ಸಾಕ್ಷಿಯಾಗಿದೆ. 9. ಅವರ ಹೋರಾಟವು ಭಾರತದ ಸ್ವತಂತ್ರ ಹೋರಾಟಕ್ಕೆ ಪ್ರೇರಣೆ ನೀಡಿದೆ. ನಮ್ಮ ಭಾರತದ ಸ್ವತಂತ್ರ ಹೋರಾಟಕ್ಕೆ ಇವರ ಹೋರಾಟವು ಪ್ರೇರಣೆಯನ್ನು ನೀಡಿದೆ. ನೆಕ್ಸ್ಟ್ 10ನೇದು, ಅವರು ಭಾರತದ ಮೊಟ್ಟ ಮೊದಲ ಹೋರಾಟಗಾರ್ತಿ. ಇದು ಬಹಳ ಇಂಪಾರ್ಟೆಂಟ್ ಮಕ್ಕಳೇ. 11. ಕಿತ್ತೂರು ರಾಣಿ ಚೆನ್ನಮ್ಮನ ಸಾಹಸಗಾಥೆ ಇಂದಿಗೂ ಅವಿಸ್ಮರಣೀಯವಾಗಿದೆ. 12ನೇದು, ಅವರು ದೇಶಭಕ್ತಿಯ ಪ್ರತೀಕವಾಗಿದ್ದಾರೆ. 13ನೇ ಪಾಯಿಂಟು, ರಾಣಿ ಚೆನ್ನಮ್ಮನ ಶೌರ್ಯವನ್ನು ಇಂದಿಗೂ ಕೊಂಡಾಡಲಾಗುತ್ತದೆ. ನೋಡಿ, ಅವ್ರು ಯಾವಾಗಲೂ ಮಾಡಿ ಹೋಗಿದ್ದನ್ನು ನಾವು ಇದುವರೆಗೂ ನೆನಪು ಮಾಡ್ಕೊಳ್ತೀವಿ. ಅಷ್ಟೊಂದು ಇವರು ಗ್ರೇಟ್ ಕ್ಯಾರೆಕ್ಟರ್ ಆಗಿದ್ದಾರೆ ಮಕ್ಕಳೇ. ಇವರು ನಮ್ಮ ದೇಶಕ್ಕಾಗಿ ಮಾಡಿದ ಸಾಧನೆ ಮತ್ತು ಬಲಿದಾನವನ್ನು ಈಗಲೂ ಸಹ ನಾವೆಲ್ಲರೂ ನೆನಪು ಮಾಡ್ಕೊಳ್ತೀವಿ.
ಅವರು ಮಹಿಳಾ ಸಬಲೀಕರಣಕ್ಕೆ ಕಾರಣವಾಗಿದ್ದಾರೆ ಅಥವಾ ಮಾದರಿಯಾಗಿದ್ದಾರೆ. 15. ಅವರು ನಮ್ಮ ನಾಡಿನ ಸ್ವಾಭಿಮಾನವನ್ನು ಕಾಪಾಡಿದ್ದಾರೆ. 16ನೇದು, ಬ್ರಿಟಿಷರ ದರ್ಪವನ್ನು ಮೆಟ್ಟಿ ನಿಂತ ಧೀರ ಇವರು. 17. ಚೆನ್ನಮ್ಮರವರ ಹೆಸರು ಭಾರತದ ಇತಿಹಾಸದಲ್ಲಿ ಅಜರಾಮರವಾಗಿದೆ. ಇವರನ್ನು ನಾವು ಯಾರೂ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. 18. ಅವರ ಸ್ಮರಣೆಗಾಗಿ ಕಿತ್ತೂರು ಉತ್ಸವವನ್ನು ಆಚರಿಸುತ್ತಾರೆ. ನೋಡಿ, ಇವರ ಸ್ಮರಣೆಗಾಗಿ ಈಗಲೂ ಸಹ ಕಿತ್ತೂರಿನ ಉತ್ಸವವನ್ನು ಪ್ರತಿ ವರ್ಷ ಆಚರಿಸ್ತಾರೆ. 19. ಅವರು 1829 ಫೆಬ್ರವರಿ 21ರಂದು ನಿಧನರಾದರು. ಇವರು ನಮ್ಮನ್ನೆಲ್ಲ ಆಗಲಿ 1829 ಫೆಬ್ರವರಿ 21ರಂದು ದೈವಾಧೀನರಾದರು. 20ನೇದು, ರಾಣಿ ಚೆನ್ನಮ್ಮರವರು ತ್ಯಾಗ ಬಲಿದಾನ ಅಮೂಲ್ಯವಾದದ್ದು. ಇವರು ಅವಾಗ ಮಾಡಿದ ತ್ಯಾಗ ಬಲಿದಾನ ಬಹಳ ಅಮೂಲ್ಯವಾದದ್ದು. ಮಕ್ಕಳೇ, ನಿಮಗೆ ಈ ಪಾಯಿಂಟ್ ಬೈ ಪಾಯಿಂಟ್ ಮಾಹಿತಿ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.